ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನಲ್ಗೆ ಸ್ವಾಗತ. ಟ್ರಾನ್ಸ್ಲೇಟ್ ಇವತ್ತು ಮನುಷ್ಯನಿಗೆ ಒಂದು ಆಪ್ತ ರೀತಿಯ ಸ್ನೇಹಿತ ಅಂದ್ರೆ ತಪ್ಪಾಗಲ್ಲ. ಜಗತ್ತಿನ ಯಾವುದೇ ಮೂಲೆ ಇರಲಿ, ಯಾವುದೇ ದೇಶದ ಭಾಷೆ ಇರಲಿ, ಯಾವುದೇ ಮಾಹಿತಿ ಇರಲಿ, ನಮಗೆ ಅರ್ಥ ಆಗೋ ರೀತಿ ನಮ್ಮ ಭಾಷೆಯಲ್ಲಿ ನಮಗೆ ಮಾಹಿತಿಯನ್ನ ಒದಗಿಸ್ಕೊಡುತ್ತೆ. ಹಾಗಾದ್ರೆ ನಿಮಗೆ ಟ್ರಾನ್ಸ್ಲೇಟ್ ಬಗ್ಗೆ ಎಷ್ಟು ಗೊತ್ತು? ಅದು ಯಾವಾಗ ಪರಿಚಯ ಆಯಿತು? ಕನ್ನಡ ಭಾಷೆಯನ್ನ ಯಾವಾಗ ಗೂಗಲ್ ಟ್ರಾನ್ಸ್ಲೇಟ್ಗೆ ಪರಿಚಯ ಮಾಡಿಕೊಡ್ಲಾಯ್ತು? ಇದ್ರ ಇತಿಹಾಸ ಏನು? ಇದ್ರ ಮಾಹಿತಿಯನ್ನ ನಾನು ನಿಮ್ಗೆ ಇವತ್ತು ಕೊಡ್ತೀನಿ. ಗೂಗಲ್ ಟ್ರಾನ್ಸ್‌ಲೇಟ್ ಮೂಲತಃ ಏಪ್ರಿಲ್ 28, 2006ರಂದು ಸಂಖ್ಯಾಶಾಸ್ತ್ರೀಯ ಯಂತ್ರ ಅನುವಾದ ಸೇವೆಗಾಗಿ ಪರಿಚಯಿಸಲಾಯಿತು. ಈ ಸೇವೆಯು ಕೋ ಫೌಂಡರ್ ಸರ್ಗೆ ಬ್ರಿನ್ ಅವರ ಕಲ್ಪನೆಯಿಂದ ಹುಟ್ಟಿಕೊಂಡಿತು. ಗೂಗಲ್ ಟ್ರಾನ್ಸ್‌ಲೇಟ್ ಪ್ರಾರಂಭದಲ್ಲಿ ಯುನೈಟೆಡ್ ನೇಷನ್ಸ್ ಮತ್ತು ಯುರೋಪಿಯನ್ ಪಾರ್ಲಿಮೆಂಟ್ ದಾಖಲೆಗಳಿಂದ ಭಾಷಾ ಡೇಟಾವನ್ನು ಸಂಗ್ರಹಿಸಿ ಪದಗಳ ನಡುವಿನ ಮಾದರಿಗಳನ್ನು ಆಧರಿಸಿ ಅನುವಾದಗಳನ್ನು ಒದಗಿಸುತ್ತಿತ್ತು. ಇನ್ನು ಕನ್ನಡ ಭಾಷೆಯನ್ನು ಗೂಗಲ್ ಟ್ರಾನ್ಸ್‌ಲೇಟ್ ಸೇವೆಗೆ ಜೂನ್ 22, 2011ರಂದು ಸೇರಿಸಲಾಯಿತು. ಅದೇ ಸಮಯದಲ್ಲಿ ಬಂಗಾಳಿ, ಗುಜರಾತಿ, ತಮಿಳ್ ಮತ್ತು ತೆಲುಗು ಭಾಷೆಗಳನ್ನು ಸಹ ಪ್ರಾಯೋಗಿಕ ಅಲ್ಪ ಭಾಷೆಗಳು ಎಂದು ಸೇರಿಸಲಾಯಿತು. ಏಪ್ರಿಲ್ 2017ರಲ್ಲಿ ಗೂಗಲ್ ಭಾರತೀಯ ಭಾಷೆಗಳಿಗೆ ನ್ಯೂರಲ್ ಮಿಷಿನ್ ಟ್ರಾನ್ಸ್‌ಲೇಟ್ ಅಂದರೆ ಕೃತಕ ಬುದ್ಧಿಮತ್ತೆ ಆಧಾರಿತ ತಂತ್ರಜ್ಞಾನವನ್ನು ವಿಸ್ತರಿಸಿತು. ಇದು ಹಳೆಯ ಪ್ರೆಸ್ ಆಧಾರಿತ ಸಿಸ್ಟಮ್ಗಿಂತ ದೊಡ್ಡ ಸುಧಾರಣೆಯಾಗಿದೆ, ಏಕೆಂದರೆ ಇದು ಸಂಪೂರ್ಣ ವಾಕ್ಯಗಳನ್ನು ಒಂದೇ ಬಾರಿಗೆ ಭಾಷಾಂತರ ಮಾಡಿಕೊಡುತ್ತದೆ, ಹೆಚ್ಚು ನಿಖರ ಮತ್ತು ಸ್ವಾಭಾವಿಕ ಅನುವಾದಗಳನ್ನು ನೀಡುತ್ತದೆ. ಇದು ಗೂಗಲ್ ಟ್ರಾನ್ಸ್ಲೇಟ್ನ ಮಾಹಿತಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.